ಹೇಳುತ್ತದನ್ನ.
ಸಂವಿಧಾನ ಅವಕಾಶ ಕೊಡುತ್ತೆ.
ಯಾರಾದ್ರೂ ಪೈಗಂಬರಿಗೆ ಅವಮಾನ ಮಾಡಿದ್ರೆ ಕಂಪ್ಲೇಂಟ್ ಕೊಡಿ.
ಅದೇ ಬಿ ಎ ಜರ್ನಲಿಸ್ಟ್, ಜರ್ನಲಿಸ್ಟ್ ಆಗಿ ಮಾತಾಡಿ, ಜರ್ನಲಿಸ್ಟ್ ಆಗಿ ಮಾತಾಡಿ.
ಯಾರಾದ್ರೂ ಪೈಗಂಬರಿಗೆ ಅವಮಾನ ಮಾಡಿದ್ರೆ ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡಿ, ಹೋಗಿ ಕಂಪ್ಲೇಂಟ್ ಕೊಡ್ರಿ Abdul Razak, ಹೋಗಿ ಕಂಪ್ಲೇಂಟ್ ಕೊಡ್ರಿ.
ಇವತ್ತು ಅಟ್ಲೀಸ್ಟ್ ಜರ್ನಲಿಸ್ಟ್ ಆಗಿ ಮಾತಾಡಿ. Don't be bias, don't be bias, don't be bias, stop this rubbish.
ಯಾಕೆ ಬಯಾಸು? ಯಾರು ಬಯಾಸು? ಈ ಅವಮಾನ ಅನುಭವಿಸಿದವ್ರು ಕೊಟ್ಟಿಲ್ವಾ ಕಂಪ್ಲೇಂಟು?
ಅಲ್ಲಿಗೋಗಿ ಯಾರು ನೀವೇಳಕ್ಕೆ?
ಕಂಪ್ಲೇಂಟ್ ಕೊಡಬೇಕು.
ಈ ಭೂಮಿಗೆ ರಕ್ತ ಕೊಟ್ಟವ್ರು ನಾವು, ಈ ಭೂಮಿಗೆ ಪ್ರಾಣ ಕೊಟ್ಟವ್ರು ನಾವು. ಹೇಡಿಗಳ ತರ ಹೋರಾದವರು ಇವತ್ತು ನಮಗ್ ಪಾಠ ಕಲಿಸ್ತಾರ? ಹೇಡಿಗಳ ತರ ಮುಟ್ಟುಗುಟ್ಟಾಗಿ ಹೋಗ್ಬಿಟ್ಟು ಮರ್ಸಿ ಪಟಿಷನ್ ಬರೆದವರು ಅವರ ಚೇಲಗಳು ಶಿಷ್ಯಗಳು ನಮಗ್ ಪಾಠ ಕಲಿಸ್ತಾರ? ನಮ್ಮನ್ನ ಪ್ರಶ್ನೆ ಕೇಳ್ತಾರ? ಅವರು ಸ್ವಾತಂತ್ರ್ಯದ ಹೋರಾಟದಲ್ಲಿ ಪಾಲ್ಗೊಂಡ್ರ?
Abdul Razak, ಒಂದ್ ನಿಮಿಷ.
ಇವರ ತಾತ ಮುತ್ತಾತಂದ್ರು ಓಡೋದ ಹೇಡಿಗಳು, ಹೇಡಿಗಳು, ಹೇಡಿಗಳ ತರ ಓಡೋಗಿದ್ರು.
ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಅಶೋಕ್, ಪ್ಲೀಸ್ ಪ್ಲೀಸ್
ದೇಶ ಸ್ಪ್ಲಿಟ್ ಮಾಡಿಸ್ಬಿಟ್ಟು
ಮರ್ಸಿ ಪಟಿಷನ್
ಪ್ಲೀಸ್, ಅಶೋಕ್ ಗೌಡ್ರೆ,
ದೇಶ ಸ್ಪ್ಲಿಟ್ ಆಗೋಯ್ತು
ಬರ್ದು
ಅಶೋಕ್ ಗೌಡ್ರೆ,
ನಮ್ದು.
ನಿಮ್ಮ ನಿಷ್ಠಾವಂತ ಗುಲಾಮನಾಗಿರ್ತೀನಿ ಅಂತ ಹೇಳಿದವರು ಇವತ್ತು ಮುಸಲ್ಮಾನರಿಗೆ ಅಲ್ಲಿಗೋಗಿ ಅಂತೀರಾ ಯಾಕೆ?
ಅಶೋಕ್ ಗೌಡ್ರೆ, ಪ್ಲೀಸ್ ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಪ್ಲೀಸ್ ಪ್ಲೀಸ್, ದಯವಿಟ್ಟು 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 ಸುಮ್ಮನೆ, ದಯವಿಟ್ಟು ಸುಮ್ಮನೆ. ಈ ದೇಶದಲ್ಲಿ, ಈ ದೇಶದ ಸಂವಿಧಾನದ ಪ್ರಕಾರ ರಾಮನಿಗೆ ಅವಮಾನ ಆದ್ರೂ, ಜೀಸಸ್ಸಿಗೆ ಅವಮಾನ ಆದ್ರೂ, ಪೈಗಂಬರಿಗೆ ಅವಮಾನ ಆದ್ರೂ, ಚಾಮುಂಡೇಶ್ವರಿಗೆ ಅವಮಾನ ಆದ್ರೂ, ಕೃಷ್ಣನಿಗೆ ಅವಮಾನ ಆದ್ರೂ ಈಕ್ವಲ್ ಪನಿಷಬಲ್ ಅಫೆನ್ಸು, ಯಾವುದಕ್ಕೂ ವ್ಯತ್ಯಾಸ ಇಲ್ಲ.
Definitely yes, definitely yes,
ಕ್ರಮ ಕೈಗೊಳ್ಳುವ ನಿಯಮಗಳು ಸ್ಪಷ್ಟವಾಗಿದ್ದಾವೆ.
definitely yes.
ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಕು, ಆಕ್ಷನ್ ಆಗೋ ತನಕ ವೇಟ್ ಮಾಡಬೇಕು.
ಹೌದು,
ನಾನು ಹೋಗಿ ಕಲ್ಲು ಎತ್ಕೋತೀನಿ, ತಲವಾರ್ ಎತ್ಕೊಳ್ತೀನಿ, ಬೆಂಕಿ ಹಚ್ತೀನಿ ಅಂದ್ರೆ ಆಗೋದಿಲ್ಲ, ಇಂಪಾಸಿಬಲ್.
ನಾಗಮಂಗಲದಲ್ಲಿ ಹೇಳ್ಬೇಕಾಗಿತ್ತು ಇದನ್ನ. ನಾಗಮಂಗಲದಲ್ಲಿ ಗಣೇಶನ್ ಮೆರವಣಿಗೆ ನಡೀತಲ್ಲ, ಆವಾಗ ಹೇಳ್ಬೇಕಾಗಿತ್ತು ಇದನ್ನ.
ಏನೋ ಅವಾಗ ಹೇಳ್ತಿದ್ರ,
ನಾವು ಧ್ವಜ
ಯಾವಾಗಲೂ ಅದನ್ನೇ ಹೇಳೋದು,
ಅವಾಗ ಹೇಳಿ ಅವಾಗ
ಹಾರಿಸ್ತೀವಿ, ಯಾವುದು
ಯಾವಾಗಲೂ ಅದನ್ನೇ
ಹೇಳಿದ್ರೆ
ದೇಶದ ಧ್ವಜ
ಹೇಳೋದು ನಾನು,
ಕಲ್ಲೊಡಿತೀರಾ?
ಅಲ್ಲ,
ಅವಾಗ ಹೇಳಿದ್ರೆ ಕಲ್ಲೊಡಿತೀರಾ?
ಯಾವಾಗಲೂ ಅದನ್ನೇ ಹೇಳೋದು ನಾನು.
ದೇಶದ ಧ್ವಜ ಅಲ್ಲ, ಕೇಸರಿ ಧ್ವಜಕ್ಕೋಸ್ಕರ ಪೊಲೀಸ್ ಸ್ಟೇಷನ್ ಮುಂದೆ ಮೆರವಣಿಗೆ ನಡೀತಲ್ಲ, ಆವಾಗ ಹೇಳ್ಬೇಕಾಗಿತ್ತು ಈ ಮಾತುಗಳನ್ನ.
ಅವಾಗ ಹೇಳಿದ್ರೆ ಕಲ್ಲೊಡಿತೀರಾ? ಅವಾಗ ಹೇಳಿದ್ರೆ ಕಲ್ಲೊಡಿತೀರಾ? ಅವಾಗ ಹೇಳಿದ್ರೆ ಕಲ್ಲೊಡಿತೀರಾ? ಅವಾಗ ಹೇಳಿದ್ರೆ ಕಲ್ಲೊಡಿತೀರಾ?
ಕೇವಲ ಒನ್ ಸೈಡೆಡ್ ಬಯಸ್ ಮಾತುಗಳು ಮಾತಾಡಬಾರ್ದು, ಬಯಸ್ಡ್ ಆಗಿರ್ಬಾರ್ದು, ಬ್ಯಾಲೆನ್ಸ್ ಮಾಡ್ಬೇಕು, ಬ್ಯಾಲೆನ್ಸ್
ನಾವು ಹೊಡಿಯಕ್ ನಿಂತ್ರೆ ಏನಾಗ್ತೀರಾ ಅಂತ ಗೊತ್ತಾಗತ್ತಾ? ರೇ, ಇವೆಲ್ಲ ಬಿಟ್ಬಿಡ್ಬೇಕು, ಇವೆಲ್ಲ
ಒಂದ್ ನಿಮಿಷ,
ಮಾಡ್ಬೇಕು.
ಬಿಟ್ಬಿಡ್ಬೇಕು, ಎಲ್ಲಾರ ಜೊತೆ ಹೊಂದ್ಕೊಂಡು ಹೋಗೋದ್
ನಾನು ಬ್ಯಾಲೆನ್ಸ್ ಹೇಳ್ತಾ ಇದ್ದೀನಿ.
ಚಿಕ್ಕಪೇಟೆಯಲ್ಲಿ
ಒಂದ್ ನಿಮಿಷ
ಕಲಿಬೇಕು.
ನನ್ನ
ರಾಜುಗೌಡ್ರೆ,
ಅದು ಮೀರಿ
ಟೈಮ್ ಬಂದಾಗ ನಾನು ಮಾತನಾಡ್ತೀನಿ.
ರಾಜುಗೌಡ್ರೆ, ರಾಜುಗೌಡ್ರೆ,
ಬೇರೆ ರೀತಿ ಸರಿ
ರಾಜು ಅವರೇ, ಒಂದ್ ನಿಮಿಷ ಮಧ್ಯೆ ಮಾತಾಡಬೇಡಿ,
ರಾಜುಗೌಡ್ರೆ, ಒಂದ್ ನಿಮಿಷ, ರಾಜುಗೌಡ್ರೆ, ಪ್ಲೀಸ್ ಪ್ಲೀಸ್, ರಾಜುಗೌಡ್ರೆ ಒಂದ್
ಈ ತರ ಎಲ್ಲ ಮಾತಾಡಕ್ ಹೋಗ್ಬಾರ್ದು.
ಮಧ್ಯೆ ಮಾತಾಡಬೇಡಿ ಪ್ಲೀಸ್.
ನಿಮಿಷ, ರಾಜುಗೌಡ್ರೆ ಒಂದ್ ನಿಮಿಷ, ನಾನು ಒಂದ್ ನಿಮಿಷ.
ಒಂದು ಸಣ್ಣ ಘಟನೆ ನಡೀತದ್ರಿ, ಯಾರೋ ನಾಲ್ಕು ಜನ ಹೋಗಿ ಒಬ್ಬನ್ನ ಹೊಡಿತಾರೆ, ಬಡಿತಾರೆ.
Abdul Razak, Abdul Razak, Abdul Razak, Abdul Razak,
ಅದಕ್ಕೆ ಹನುಮಾನ್ ಚಾಲೀಸ ಮಾಡಕ್ ಕೊಡ್ಲಿಲ್ಲ ನಮ್ಗೆ ಅಂತ ಹೇಳ್ಬಿಟ್ಟು ಸುಳ್ಳನ್ನ ಹೇಳಿ ಊರೆಲ್ಲ ಜನ ಸೇರಿಸ್ಕೊಂಡು ಅಷ್ಟೊಂದು ಮಾತು ಬೇಡ ಅಜಿತ್ ಅವರೇ. ಚುನಾವಣೆಗಿನ ಮುಂಚೆ ಒಗ್ಬೋರ್ಡ್ಗೋಸ್ಕರ ರೈತರ ಜಮೀನು, ರೈತರ ಜಮೀನು, ರೈತರಿಗೋಸ್ಕರ ಹೋರಾಟ ಮಾಡಿದವರು, ಅಲ್ಲಿ ಹೆಲ್ಪ್ಲೈನ್ ನಂಬರ್ ತೆಗೆದವರು, ನನ್ನ ಆಫೀಸಿಗೆ ಬನ್ನಿ ಅಂತ ಪ್ರೆಸ್ ಕಾನ್ಫರೆನ್ಸ್ ಮಾಡಿದವರು ಬಂದಿವತ್ತು ಹೇಳಿ ಎಷ್ಟು ರೈತರಿಗೆ ಏನ್ ಹೆಲ್ಪ್ ಮಾಡ್ಬಿಟ್ರು ಇವರು ಅಂತ.
ವಿಷಯ ಎಲ್ಲಿಂದ ಎಲ್ಲಿಗೆ ಹೋಗ್ಬೇಡ್ರಿ.
ಸುಮ್ಮನೆ ಎಲ್ಲಿ ಗೆಲ್ಲೋಲ್ಲ.
ಅವ್ರ ರೇಪ್ಗಳ ಬಗ್ಗೆ ಮಾತಾಡಿದಾಗ್ಲೂ ನಾನು ಅದನ್ನೇ ಹೇಳಿದ್ದೀನಿ.
ಅಪರ್ಚುನಿಸ್ಟಿಕ್, ಆಪರ್ಚುನಿಸ್ಟಿಕ್. ನೋಡಿ, ಒಂದ್ ಮಾತು ಹೇಳ್ತೀನಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅವರು ರೇಪ್ಗಳ ಬಗ್ಗೆ ಮಾತಾಡಿದಾಗ್ಲೂ ಅದನ್ನೇ ಹೇಳಿದ್ದೀನಿ. ಈ ವಿಷಯಕ್ಕೆ ಬನ್ನಿ ಅಂತ ನಿಮಗೂ ಹೇಳ್ತಾ ಇದ್ದೀನಿ, ಇದೇ ವಿಷಯಕ್ಕೆ ಬನ್ನಿ, ಇದೇ ವಿಷಯಕ್ಕೆ ಬನ್ನಿ.
ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಇದೇ ಬಿಜೆಪಿ ನಾಯಕರು ಟಿಪ್ಪು ಸುಲ್ತಾನ್ ತರ ವೇಷ ಧರಿಸ್ಕೊಂಡು, ಪಡ್ಗ ಹಾಕೊಂಡು, ಖಡ್ಗ ಹಿಡ್ಕೊಂಡು ಅವ್ರ ಸಮಾಧಿ ಮುಂದೆ ನಿಂತ್ಕೊಂಡು ಕೇಳಿ ಕೇಳಿ ಇವತ್ತು ಬಂದ್ಬಿಟ್ಟು ಏನ್ ಹೇಳ್ತಾರೆ ಹೇಳಿ, ಇವರು
I am not talking
ಅಜಿತ್,
ಟಿಪ್ಪು ಸಂಸ್ಕರವರು.
ರೀ. ಬಿಜೆಪಿ ಅವ್ರು ಕೊಟ್ಟಿದ್ದ ಸ್ಟೇಟ್ಮೆಂಟಿಗೆ ಬಿಜೆಪಿ ವಕ್ತಾರನ್ನ ಕೇಳ್ಕೊಳ್ಳಿ, ನಾನು ಏನ್
ಅಜಿತ್,
ಅದು
ಅಜಿತ್, ಅಜಿತ್
ಕೇಳ್ತೀರಿ ಅದನ್ನ? ನನ್ನ
ಪೊಲೀಸ್ನವ್ರು ಡ್ಯೂಟಿ
ನೋಡಿ
ಪ್ರಶ್ನೆ ಇರೋದಿಷ್ಟೇ, ನನ್ನ ಲಾಜಿಕ್ ಇರೋದಿಷ್ಟೇ,
ಮಾಡ್ತಾರ್ರಿ, ಪೊಲೀಸ್ನವ್ರು ಅವ್ರ ಡ್ಯೂಟಿ ಮಾಡ್ತಾರ್ರಿ, ಫ್ರೀ ಹ್ಯಾಂಡ್ ಅವ್ರಿಗೆ.
ಅಜಿತ್, ಈಗ
ನನ್ನ ಪ್ರಶ್ನೆ ಇರೋದಿಷ್ಟೇ.
ಯಾರು ಒತ್ತಡ ಬೆಂಬಲ ನನಗೆ ಇರಲ್ರಿ ಅಲ್ಲಿ.
ಒಂದ್ ನಿಮಿಷ, ಒಂದ್ ನನ್ನ ಪ್ರಶ್ನೆ ಇರೋದಿಷ್ಟೇ, ನನ್ನ ಲಾಜಿಕ್ ಇರೋದಿಷ್ಟೇ ರೀ. ತಾಯಿ ಚಾಮುಂಡೇಶ್ವರಿ ವೇಶ್ಯೆ ಅಂದಂಥವ್ರು ಮೈಸೂರಿನಲ್ಲಿ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ.
ಹಂಗಾದವ್ರು ಹೇಳ್ಬೇಕು ಖಡ್ಗ.
ಅವರ ವಿರುದ್ಧ ಏನು ಕ್ರಮ ಆಗಬೇಕು ಅದೇ ಕ್ರಮ ಸುರೇಶ್ ವಿರುದ್ಧವೂ ಆಗಬೇಕು.
ಆಯುಧ ಪೂಜೆ ದಿನ ನೀವು
ಈ ಪೋಸ್ಟ್ ಹಾಕಿದವನ ವಿರುದ್ಧವೂ ಆಗಬೇಕು. ರಾಮ ಹೆಂಡಗುಡುಕ, ರಾಮ ಸ್ತ್ರೀಲೋಲುಪ ಅಂದಂತ ವ್ಯಕ್ತಿ ಕೂಡ
ಖಡ್ಗಗಳನ್ನ ಪೂಜಿಸಬೇಡಿ, those are dangerous lethal weapons ಅಂತ ಹೇಳ್ಬೇಕು ನೀವು. ಆಯುಧ ಪೂಜೆ ದಿನ, ರಾಮನವಮಿ ದಿನ ಈ ಖಡ್ಗಗಳನ್ನ ಇಟ್ಕೊಂಡು ಇವರೆಲ್ಲ ಮೆರವಣಿಗೆ ಹೋಗ್ತಾರಲ್ಲ, ಆ ದಿನ ನೀವ್ ಹೇಳ್ಬೇಕು,
ಈಗ ರಜಾಕ್ ಮುಗ್ದಿದ್ರೆ
ಏನಂತ
ಈ ದೇಶದ ಕಾನೂನು ಈ ಡೇಂಜರಸ್ ಲೀಥಲ್ ವೆಪನ್ಸ್ ನ ನೀವು ರೋಡ್ ಮೇಲೆ ತಗೊಬಂದ್ರೆ ತಪ್ಪು, ಇದು ತಪ್ಪು, ಇದು ಮಾಡಬಾರ್ದು, ಮಾಡಬೇಡಿ ಅಂತ ಹೇಳ್ಬೇಕು ನೀವು.
ಈ ರಜಾಕ್ ಮುಗ್ದಿದ್ರೆ ನಮ್ದೊಂದು ಎರಡು ಪ್ರಶ್ನೆ ಇದೆ ಅಜಿತ್, ನಮ್ದೊಂದು ಎರಡು ಪ್ರಶ್ನೆ ಇದೆ
ಹಬ್ಬ ಮಾಡಬೇಡ ಅಂತ ಹೇಳ್ತಾ ಈ ದೇಶದ
ಹಬ್ಬ
ಅಜಿತ್.
ಕಾನೂನು.
ಮಾಡ್ರಿ, ಹಬ್ಬ ಮಾಡ್ರಿ, ಖಡ್ಗಗಳನ್ನ ತಗೊಂಡು ಮಧ್ಯರಾತ್ರಿ ಕಳ್ಳರ ತರ ತ್ರಿಶೂಲ್ಗಳನ್ನ ಹಂಚ್ಕೊಂಡು, ಇದೆಲ್ಲ ನಾವು ಕಣ್ಣಾರೆ ನೋಡಿದೀವಿ,
ಆಯುಧ ಪೂಜೆ ಮಾಡಬಾರ್ದು, ಆಯುಧ ಪೂಜೆ ಮಾಡಬಾರ್ದು ಅಂತ ಹೇಳುತ್ತಾ? ಆಯುಧ ಪೂಜೆ ಮಾಡಬಾರ್ದು ಅಂತ ಹೇಳುತ್ತಾ? ಆಯುಧ ಪೂಜೆ ಮಾಡಬಾರ್ದು ಅಂತ ಈ ದೇಶದ ಕಾನೂನು ಹೇಳುತ್ತಾ?
ಅಜಿತ್, ನನ್ನೊಂದು ಎರಡು
ಇದೆಲ್ಲ ನಾವು
ಏನ್
ಪ್ರಶ್ನೆ ಇದೆ,
ನೋಡಿರ್ತೀವಿ,
ಮಾತಾಡ್ತೀರಿ
ನನ್ನೊಂದು ಎರಡು
ಎಸ್, ಅಶೋಕ್ ಗೌಡ್ರು,
ಇದೆಲ್ಲ ನೋಡಿದೀವಿ,
ಪ್ರಶ್ನೆ ಇದೆ.
ಅಶೋಕ್ ಗೌಡ್ರು,
ಏನಂದ್ರೆ,
ನೋಡಿದ್ವಿ. ಹೇಳ್ರಿ,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಒಂದ್ ನಿಮಿಷ
ಕಮಿಟಿ ಅಧ್ಯಕ್ಷ ಮಾಡೋರ
ಒಂದ್
ರಾಜೀವ್ಜಿ, ಒಂದ್
ಜುಲ್ಫಿಕರ್
ನಿಮಿಷ ಒಂದ್
ನಿಮಿಷ,
ಆತನ ಮೇಲೆ
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಬಯಸ್ಡ್ ಆಗಿರ್ಬಾರ್ದು.
ಏನ್ರಿ ಅವ್ರ
ಒಂದ್ ನಿಮಿಷ, ಎಸ್ ಎಸ್,
ನೋಡಿ ಒಂದ್ ನಿಮಿಷ
ಜನಾಂಗನೇ ಸರಿಯಾಗಿ
ಏ
ರಾಜೀವ್ಜಿ,
ನೋಡ್ಕೊಳಕ್ ಆಗ್ತಾರ,
ಖಡ್ಗಗಳನ್ನೆಲ್ಲ
ಒಂದ್ ನಿಮಿಷ
ಒಂದ್ ನಿಮಿಷ
ಬೇರೆ ದೇವ್ರದ್ದು ಮಾತಾಡ್ತೀರಲ್ರಿ,
ರಾಜುಗೌಡ್ರೆ. ಎಸ್, ಅಶೋಕ್ ಗೌಡ್ರು, ಅಶೋಕ್ ಗೌಡ್ರು,
ನೋಡಿ.
ಏನ್ ಮಾತಾಡ್ತೀರಿ?
ಈಗ ರಜಾಕ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಇಲ್ಲಿ ಟಿವಿ ಮುಂದೆ ಬಂದು ಕುತ್ಕೊಂಡು ದೊಡ್ಡದಾಗಿ ಆರ್ಭಟ ಮಾಡ್ತಾರೆ ಎಲ್ಲ ಒಂದ್ ಕಡೆ. ಆಮೇಲೆ ಹೇಳ್ತಾರೆ ಪೈಗಂಬರ್ನ ಯಾರೇ ಬೈದ್ರು ಸಹ ಈ ರೀತಿ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ. ಯೂಟ್ಯೂಬ್ನಲ್ಲಿ ನೀವು ಕಂಟೆಂಟ್ ಹೋಗಿ ನೋಡಿ, ಪೈಗಂಬರ್ ಅವ್ರ ಬಗ್ಗೆ ಅಥವಾ ಇಸ್ಲಾಂ ಬಗ್ಗೆ ಬರೆದು ಮಾಡಿರ್ತಕ್ಕಂಥ ಎಷ್ಟು ಕಂಟೆಂಟ್ಸ್ ಇದೆ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಗೊತ್ತಾಗ್ತದೆ. ಅದ್ರ ಬಗ್ಗೆ ಏನು ಕ್ರಮ ಕೈಗೊಳ್ತಾರೆ, ಅವರು ಮುಸಲ್ಮಾನರಾಗಿರ್ತಾರೆ, ಅವ್ರು ಇದಿರ್ತಾರೆ. ಅನೇಕ ಜನ ಏನಾಗಿದೆ ಅವ್ರನ್ನ ಇವತ್ತು ಕುತ್ಕೊಳ್ಳಪ್ಪ ಒಂದು ನಿಮಿಷ,
ತೊಟ್ಟಿಯಲ್ಲಿ ಕಸದಲ್ಲಿ ಒಳ್ಳೆ ಊಟನೂ ಬಿಸಾಕಿರ್ತಾರೆ, ಒಳ್ಳೆ ಊಟನೂ ಬಿಸಾಕಿರ್ತಾರೆ ತೊಟ್ಟಿಯಲ್ಲಿ, ಅದನ್ನ ನೀವು ನೋಡ್ಕೊಳಕ್ ಹೋಗಿ.
ಒಂದ್ ನಿಮಿಷ ಒಂದ್ ನಿಮಿಷ, ಒಂದು ಪ್ರಶ್ನೆ ಕೇಳಿ.
ಅನೇಕ ಜನಕ್ಕೆ ಇಡೀ ಪ್ರಪಂಚದಾದ್ಯಂತ ಅಮೆರಿಕ ಇರಬಹುದು ಅಥವಾ ಭಾರತ ಇರ್ಬೋದು ಅಥವಾ ಇಂಡೋನೇಷ್ಯಾ ಇರ್ಬೋದು, ಆ ರೀತಿ ಕಂಟೆಂಟ್ಗಳು ಯೂಟ್ಯೂಬ್ ತುಂಬ ಸುತ್ಕೊಂಡಿವೆ. ಆದರೆ ಅವ್ರ ಬಗ್ಗೆ ಏನು ಮಾಡಲ್ಲ. ಯಾಕೆಂದ್ರೆ ಭಾರತದಲ್ಲಿ ಯಾಕೆ ಅಂದ್ರೆ ಎಲ್ಲೆಲ್ಲಿ ಎಲ್ಲೆಲ್ಲಿ ವೀಕ್ ಆಗಿದ್ದಾರೆ ಗೃಹ ಮಂತ್ರಿಗಳು, ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರಗಳಿವೆ, ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಎಲ್ಲೆಲ್ಲಿ ಗೃಹ ಮಂತ್ರಿಗಳು ವೀಕ್ ಆಗಿದ್ದಾರೆ ಅಲ್ಲಲ್ಲಿ ಇವರು ಈ ತರ ಮಾಡ್ತಾರೆ ಹೊರತು.
ಅಜಿತ್ ಜಿ, ಚಾನೆಲ್ ರೆಸ್ಪೆಕ್ಟ್ ಕೊಟ್ಟು ಈ ಮಾತನ್ನ ಹೇಳ್ತಾ ಇಲ್ಲ, ಚಾನೆಲ್ ರೆಸ್ಪೆಕ್ಟ್ ಕೊಟ್ಟು ಈ ಮಾತನ್ನ ಹೇಳ್ತಾ ಇಲ್ಲ. ನೀವು ಡಿಸ್ಕ್ಲೇಮರ್ ಓದಿಸ್ತೀರಾ, ಚಾರ್ಲಿ ಹೆಬ್ಡೋ ಜ್ಞಾಪಕಕ್ಕೆ ಬೇಕಾ? ಇವರೆಲ್ಲ ಹೇಳ್ತಾರಲ್ಲ, ಅಲ್ಲಿ ಏನ್ ಮಾಡಲ್ಲ, ಇಲ್ಲೂ ಏನ್.